ಭದ್ರಾ ಬಲದಂಡೆ ನಾಲೆಯಿಂದ ಚಿಕ್ಕಮಗಳೂರು ನಗರ, ತರೀಕೆರೆ, ಹೊಸದುರ್ಗಕ್ಕೆ ಕುಡಿಯುವ ನೀರು ತೆಗೆದುಕೊಂಡು ಹೋಗುವ ಯೋಜನೆ ಸಿದ್ಧವಾಗಿದ್ದು, ಯಾವುದೇ ಕಾರಣಕ್ಕೂ ನಾಲೆಯಿಂದ ನೀರು ತೆಗೆದುಕೊಂಡು ಹೋಗಬಾರದು, ನದಿಯಿಂದ ನೀರು ತೆಗೆದುಕೊಂಡು ಹೋಗಲು ನಮ್ಮ ಅಭ್ಯಂತರ ಇಲ್ಲ ಎಂದು ಶಾಸಕ ಬಿಪಿ ಹರೀಶ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭದ್ರಾ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರು ಸಿಗದೆ ರೈತರು ಪರದಾಡುತ್ತಿದ್ದು, ಹತ್ತು ಹದಿನೈದು ವರ್ಷಗಳಿಂದ ಕಾಲುವೆಗೆ ನೀರು ಬಂದಿಲ್ಲ. ಇದರ ನಡುವೆ ಚಿಕ್ಕಮಗಳೂರು, ತರೀಕೆರೆ, ಹೊಸದುರ್ಗಕ್ಕೆ ಕುಡಿಯುವ ನೀರು ಸರಬರಾಜು ಮಾಡಲು ಮುಂದಾಗಿದ್ದಾರೆ. ಭದ್ರಾ ಬಲದಂಡೆ ನಾಲೆಯಿಂದ ಮೂವತ್ತು ಕ್ಯೂಸೆಕ್ಸ್ ನೀರು ಕೊಂಡೊಯ್ಯುವಂತಹ ಕಾಮಗಾರಿ ಆರಂಭಿಸಿದ್ದು, ಅಚ್ಚುಕಟ್ಟು ಭಾಗಕ್ಕೆ ನೀರು ಕೊಡಲು ಆಗದ ಸ್ಥಿತಿಯಲ್ಲಿ ಬಲದಂಡೆ ಮೂಲಕ ನೀರು ಕೊಟ್ಟರೆ ಹೇಗೆ, ಡ್ಯಾಮ್ ಇಲ್ಲವೇ ನದಿಗಳಿಂದ ನೀರು ತೆಗೆದುಕೊಂಡು ಹೋಗಿ ಎಂದರು. ನಮ್ಮ ನಾಲೆ ಮೂಲಕ ನೀರು ಕೊಟ್ಟಿದ್ದೇ ಆದರೆ davanagere ರೈತರಿಗೆ ತುಂಬಾ ಅನ್ಯಾಯ ಆಗುತ್ತೆ ಎಂದರು. ಸೋಮವಾರ ಈ ಬಗ್ಗೆ ಸಭೆ ಕರೆದಿದ್ದು, ತರೀಕೆರೆ ಹಾಗೂ ಹೊಸದುರ್ಗ ಶಾಸಕರನ್ನು ಕರೆದಿದ್ದು ನಮ್ಮನ್ನು ಕರೆದಿಲ್ಲ. ಆದರೂ ನಾವು ಸಭೆಗೆ ಹೋಗುತ್ತೇವೆ. ಕಾಮಗಾರಿ ಮಾಡಲು ಮುಂದಾದರೆ ಈ ಬಗ್ಗೆ ಹೋರಾಟ ಮಾಡಲು ಸಿದ್ಧ ಎಂದ ಅವರು, dk shivakumar ಅವರು ಈ ಬಗ್ಗೆ ಸ್ಥಳಕ್ಕೆ ಬಂದು ಭದ್ರಾ ಅಚ್ಚುಕಟ್ಟು ಭಾಗಕ್ಕೆ ಎಷ್ಟರ ಮಟ್ಟಿಗೆ ನೀರು ಹೋಗುತ್ತದೆ ಅನ್ನೋದನ್ನ ಪರೀಕ್ಷೆ ಮಾಡಲಿ ಎಂದು ಒತ್ತಾಯಿಸಿದರು.
ತಮಗೆಲ್ಲ ತಿಳಿದಿರೋ ಹಾಗೆ davanagere ಜಿಲ್ಲೆಯ davanagere, harihara ತಾಲೂಕು, ಹರಪನಹಳ್ಳಿ ಕೆಲವೊಂದು ಭಾಗದ ಭದ್ರಾ ಅಚ್ಚುಕಟ್ಟು ಪ್ರದೇಶಕ್ಕೆ ಸೇರಿರ್ತಕ್ಕಂಥ ಹೊನ್ನಾಳಿ ಮತ್ತು ಚನ್ನಗಿರಿಯ ಕೊನೆ ಭಾಗದ ರೈತರು ಕೂಡ ಭದ್ರಾ ನೀರನ್ನು ತಮ್ಮ ಜಮೀನುಗಳಿಗೆ ಹಾಯಿಸ್ಕೊಳ್ತಕ್ಕಂಥದ್ದು ಕಷ್ಟಕರವಾದಂಥ ಪರಿಸ್ಥಿತಿ ಇರೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅದರ ಜೊತೆ ಅನೇಕ ಅಚ್ಚುಕಟ್ಟು ಪ್ರದೇಶದ ಜಮೀನುಗಳಿಗೆ ಈಗಾಗಲೇ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾಲೆಯ ನೀರು ಬರ್ತಾ ಇಲ್ಲ. ಆ ರೈತರು ಕೂಡ ಭದ್ರಾ ನಾಲೆಯ ನೀರು ಕನಸಾಗಿ ಅದರ ಅವಲಂಬನೆಯನ್ನು ಬಿಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಸರ್ಕಾರ ಭದ್ರಾ ಬಲದಂಡೆ ನಾಲೆಯ ಮೂಲಕ ಚಿಕ್ಕಮಗಳೂರು ತಾಲೂಕಿನ ಚಿಕ್ಕಮಗಳೂರು ನಗರ, ತರೀಕೆರೆ ನಗರ ಮತ್ತು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ನಗರಗಳಿಗೆ ನಮ್ಮ ನಾಲೆಯ ಮೂಲಕ ಮೂವತ್ತು ಕ್ಯೂಸೆಕ್ಸ್ ನೀರನ್ನು ಕುಡಿಯೋ ನೀರಿಗೆ ಕೊಡಲಿಕ್ಕೆ ಹಿಂದಿನ ಯಾವುದು ಯಾವ ಸರ್ಕಾರದಲ್ಲಿ ಅಂತ ಮಾಹಿತಿ ಇಲ್ಲ, ಆ ಸರ್ಕಾರದವರು ಅನುಮತಿ ಕೊಟ್ಟಿದ್ದಾರೆ ಅಂತೇಳಿ ಈ ಸರ್ಕಾರ ಬಲದಂಡೆ ನಾಲೆಯಿಂದ ಮೂವತ್ತು ಕ್ಯೂಸೆಕ್ಸ್ ನೀರನ್ನು ಕುಡಿಯೋ ನೀರಿಗೆ ತೆಗೆದುಕೊಳ್ ಹೋಗ್ತಕ್ಕಂಥ ಯೋಜನೆ ಪ್ರಾರಂಭ ಆಗಿದ್ದು, ನಾವು ಕುಡಿಯೋ ನೀರಿಗೆ ವಿರೋಧ ಮಾಡಲ್ಲ. ಆದರೆ ಭದ್ರಾ ಅಚ್ಚುಕಟ್ಟು ಪ್ರದೇಶದ ಜಮೀನುಗಳಿಗೆ ನೀರು ಕೊಡ್ತಾ ಇಲ್ಲ. ಈ ನೀರಾವರಿ ಇಲಾಖೆಯವ್ರ ಕಡೆಯಿಂದ ಅನೇಕ ಕೊನೆ ಭಾಗದ ಜಮೀನುಗಳಿಗೆ ನೀರು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಬಲದಂಡೆ ಮಾ ನಾಲೆಯ ಮೂಲಕ ಮೂವತ್ತು ಕ್ಯೂಸೆಕ್ಸ್ ನೀರನ್ನು ಕೊಟ್ಟಿದ್ದೆ ಆದರೆ ಇನ್ನೂ ಒಂದು ಐದು ಹತ್ತು ಪರ್ಸೆಂಟ್ ಏನು ಈಗಾಗಲೇ ನಲವತ್ತು ಪರ್ಸೆಂಟ್ ನೀರು ಸಿಗಲ್ಲ ಅಂತೇಳಿ ಭದ್ರಾ ನಾಲೆಯನ್ನು ಮರ್ತಿದ್ದಾರೆ. ಕ್ರಮೇಣ ಈ ಈ ರೀತಿ ಬಲನಾಲೆಯ ಮೂಲಕ ಏನಾದರೂ ಕುಡಿಯೋ ನೀರಿಗೆ ಸರ್ಕಾರ ಕೊಡ್ತಾ ಹೋದರೆ ಯಾವುದೇ ಕಾರಣಕ್ಕೂ ಹರಪನಹಳ್ಳಿ, davanagere, harihara ತಾಲೂಕಿನ ಜಮೀನುಗಳಿಗೆ ಭದ್ರಾ ನೀರು ಕಣ್ಣೀರಾಗೋದ್ರಲ್ಲಿ ಅನುಮಾನ ಇಲ್ಲ. ಸರ್ಕಾರಗಳು ಅವರು ಡ್ಯಾಮ್ನಿಂದ ತೆಗೆದುಕೊಂಡೋಗ್ಲಿ, ಇಲ್ಲ ನದಿಗಳಿಂದ ತಗೊಂಡೋಗ್ಲಿ, ಯಾಕೆಂದರೆ ಕುಡಿಯೋ ನೀರು ಅವಶ್ಯಕತೆ ಇದೆ. ನಾವು ಕೂಡ ಸಹಕಾರ ಕೊಡ್ತೇವೆ. ಇವತ್ತು ತುಂಗಭದ್ರಾ ನದಿಯ ಮೂಲಕ ಹಾವೇರಿ, ಬಳ್ಳಾರಿ, ಹೊಸ ಹಾವೇರಿ, ವಿಜಯನಗರ ಜಿಲ್ಲೆ ಅನೇಕ ನಗರಗಳಿಗೆ ಕುಡಿಯೋ ನೀರಿನ ಯೋಜನೆಗೆ ಸರ್ಕಾರ ಅನುವು ಮಾಡಿಕೊಟ್ಟಿದೆ. ಅದನ್ನು ಯಾರೂ ತಪ್ಪಿಸೋಕ್ಕಾಗಲ್ಲ. ಆದರೆ ನಮ್ಮ ನೋವು ಬಲದಂಡೆ ನಾಲೆ ಮೂಲಕ ನೀರೇ ಸಿಗಲ್ಲ. ಈಗ ನಮ್ಮ ನಾಲೆಯಿಂದ ನೀವು ಯಾಕೆ ಮೂವತ್ತು ಕ್ಯೂಸೆಕ್ಸ್ ನೀರನ್ನು ಕೊಟ್ರಿ? ಇವತ್ತು ಚಿಕ್ಕಮಗಳೂರು, ತರೀಕೆರೆ, ಹೊಸದುರ್ಗಕ್ಕೆ ಕೊಡ್ತೀರಿ. ಮುಂದಿನದಿಂದ ಎಲ್ಲ ದೊಡ್ಡ ದೊಡ್ಡ ಗ್ರಾಮಗಳಿರ್ಬೋದು, ನಗರಗಳಿಗೆ ನಮ್ಮ ನಾಲೆಯ ಮೂಲಕ ನೀವು ನೀರು ಕೊಟ್ಟಿದ್ದೆ ಆದರೆ ನಿಜವಾಗ್ಲೂ ನಮ್ಮ ಭಾಗದ, ಅದರಲ್ಲೂ davanagere ಜಿಲ್ಲೆಯ ರೈತರಿಗೆ ಭಾಳ ಅನ್ಯಾಯವನ್ನು ಉಂಟು ಮಾಡ್ದಂಗೆ ಆಗ್ತದೆ. ಆದಷ್ಟು ಸರ್ಕಾರ ಈ ಮೂರು ನಗರಗಳಿಗೆ ನೀರು ಕೊಡಲಿ, ಆದರೆ ನದಿ ಮೂಲಕ ಬೇಕಾದ್ರೆ ನದಿಯಿಂದ ನೀರವರು ಲಿಫ್ಟ್ ಮಾಡಿಕೊಡ್ಲಿ, ನಮ್ಮ ನಾಲೆಯಿಂದ ಬೇಡ. ನಮಗೆ ಭದ್ರಾವತಿ ಭಾಗದ ರೈತರಿಂದ ಒಂದು ಮಾಹಿತಿ ಬಂತು. ಈ ವಿಚಾರವಾಗಿ ಸೋಮವಾರ ಚೀಫ್ ಇಂಜಿನಿಯರ್ ಕಚೇರಿಯಲ್ಲಿ ಸಭೆ ಕರ ಕರೀತಾರೆ, ಕರೆದಿದ್ದಾರೆ. ಇದನ್ನು ಈ ಸೂಚನೆಯನ್ನು ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ ಅಂತಕ್ಕಂಥ ವಿಚಾರ ಗೊತ್ತಾಯಿತು. ಹಾಗಾಗಿ ತಮ್ಮ ಮೂಲಕ ನಮ್ಮ ರೈತ ಬಂದ್ ಬಂಧುಗಳಲ್ಲಿ ಮನವಿ ಮಾಡ್ಕೊಳ್ತೀನಿ. ನಿಖರವಾಗಿ ನಮಗಿನ್ನೂ ಮಾಹಿತಿ ಬಂದಿಲ್ಲ ಸೋಮವಾರ ಸಭೆ ಎಲ್ಲಿ ಏನು ಅಂತ. ಈ ಸಭೆಯನ್ನು ಗುಪ್ತವಾಗಿ ಮಾಡ್ತಕ್ಕಂಥ ತೀರ್ಮಾನ ಮಾಡಿದ್ದಾರೆ. ಆದರೆ ಕಾಮಗಾರಿ ಪ್ರಾರಂಭ ಮಾಡಲಿಕ್ಕೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಗಲೇ. ನಮಗೆ ತಿಳಿದ ಕ್ಷಣ ಯಾವ ಸ್ಥಳ ಸ್ಥಳದಲ್ಲಿ ಸಭೆ ನಡೆಯುತ್ತೆ ಅಂತೇಳಿ ನಮಗೆ ಗೊತ್ತಾದ ತಕ್ಷಣ ನಾವು ಮಾಧ್ಯಮದ ಮೂಲಕ ಇರ್ಬೋದು, ಇಲ್ಲ ವಾಟ್ಸಪ್ ಗ್ರೂಪ್ ಮೂಲಕ, ರೈತ ಸಂಘಟನೆಗಳವರ ಮೂಲಕ ನಾವು ತಿಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಆದಷ್ಟು ಹೆಚ್ಚಿನ ರೈತರು ಮೀಟಿಂಗ್ ನಡೆಯೋ ಸ್ಥಳಕ್ಕೆ ಬಂದ್ಬಿಟ್ಟು ನಮ್ಮ ಕಷ್ಟಗಳನ್ನು ತಿಳಿಸ್ತಕ್ಕಂಥದ್ದು, ಮುಂದೆ ಯಾವ ತೀರ್ಮಾನ ಮಾಡಬೇಕು, ಸರ್ಕಾರ ಇದೇ ರೀತಿ ನಮ್ಮ ಬಲದಂಡೆ ನಾಲೆ ಮೂಲಕ ಕುಡಿಯೋ ನೀರಿಗೆ ನೀರನ್ನು ಕೊಡ್ತಾ ಹೋದರೆ ನಮ್ಮ ಭವಿಷ್ಯವೇನು ಅಂಥೇಳಿ ಇವತ್ತು ಎಲ್ಲ ನಾಯಕರು ಇದು ದಿಢೀರ್ನೆ ತಿಳಿದಂಥದ್ದು. ಈಗಾಗಲೇ davanagere ತಾಲೂಕು, ಹರಪನಹಳ್ಳಿ ತಾಲೂಕು ಮತ್ತು harihara ತಾಲೂಕಿನ ರೈತರಲ್ಲಿ ಈಗಾಗಲೇ ಭಯ ಪ್ರಾರಂಭ ಆಗಿದೆ. ಅವರು ಕೂಡ ಹೋರಾಟ ಮಾಡುವ ಒಂದು ಹಂತದಲ್ಲಿ ವಿಚಾರ ಮಾಡ್ತಾ ಇದ್ದಾರೆ. ಆದರೆ ಮುಖ್ಯವಾಗಿ ಸೋಮವಾರ ಏನಾದರೂ ಈ ವಿಚಾರವಾಗಿ ಸಭೆ ನಡೆದರೆ ನಾವು ಅವ್ರಿಗೆ ತಿಳಿಸ್ತೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಕಷ್ಟ, ನಮ್ಮ ನೋವುಗಳನ್ನು, ಈಗಿರ್ತಕ್ಕಂಥ ಪರಿಸ್ಥಿತಿಯನ್ನು ಯಾರಲ್ಲಿ ಸಭೆಯಲ್ಲಿರ್ತಾರೋ ಅವರಿಗೆ ತಿಳಿಸ್ತಕ್ಕಂಥ ಒಂದು ಕಾರ್ಯ ಆಗಬೇಕಿದೆ. ಹಾಗಾಗಿ ನಾ ಮೂರು ತಾಲೂಕಿನ ಕೊನೆ ಭಾಗದ ನಾವೆಲ್ಲ ರೈತರು ಎಚ್ಚರದಿಂದ ಇರಬೇಕಾದಂಥ ಅವಶ್ಯಕತೆ ಇದೆ.